ಯಾರಿಗೆಲ್ಲ ಗಿಲ್ಲಿ ನಟ ವಿನ್ ಆಗಿದ್ದು ಖುಷಿ ಆಯಿತು ತಪ್ಪದೆ ಕಮೆಂಟ್ ಮಾಡಿ. ಇದೀಗ ಗೆದ್ದಿರುವಂಥ ಗಿಲ್ಲಿ ನಟ ಸುದೀಪ್ ಸರ್ ಮನೆಗೆ ಊಟಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಒಂದು ಅದ್ಭುತವಾದಂತಹ ಸಮಯವನ್ನು ಕಳೆದಿದ್ದಾರೆ. ಬಿಗ್ ಬಾಸ್ ಗೆದ್ದ ತಕ್ಷಣ ಒಂದು ಟ್ರೋಫಿಯನ್ನು ಮುಡಿಗೇರಿಸ್ಕೊಳ್ತಾರೆ. ಸುದೀಪ್ ಸರ್ ಅವರು ಕೂಡ ಹತ್ತು ಲಕ್ಷ ಕೊಡ್ತೀನಿ ಅಂತ ಸ್ಟೇಜ್ ಮೇಲೆ ಘೋಷಣೆ ಮಾಡ್ತಾರೆ. ಅದಾದ ಬಳಿಕ ಶೂಟಿಂಗ್ ಕೂಡ ಮುಕ್ತಾಯವಾಗುತ್ತೆ. ಎಲ್ಲರೂ ಕೂಡ ಒಟ್ಟಿಗೆ ಊಟವನ್ನ ಮಾಡ್ತಾರೆ, ಫೋಟೋ ಎಲ್ಲವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಸುದೀಪ್ ಸರ್ ಹತ್ತಿರದಿಂದ ಮಾತನಾಡಿಸ್ತಾರೆ, ಹಗ್ ಮಾಡ್ತಾರೆ, ಶೇಕ್ ಹ್ಯಾಂಡ್ ಮಾಡ್ತಾರೆ. ಸೊ ನಂತರ ಇದೀಗ ಸುದೀಪ್ ಸರ್ ಅವರನ್ನ ಭೇಟಿ ಆಗ್ತಾರೆ. ಡೈರೆಕ್ಟ್ ಆಗಿ ಅವರು ಬ್ಯಾಕ್ ಗೇಟ್ ಇಂದನೇ ಸುದೀಪ್ ಸರ್ ಅವರ ಜೊತೆಗೆ ಕಳೆದಂಥ ಸಮಯ ಆಗಿರ್ಬೋದು. ಮರುದಿನ ಸುದೀಪ್ ಸರ್ ಅವರನ್ನ ಮೀಟ್ ಆಗೋಕ್ಕೆ ಮನೆಗೂ ಕೂಡ ಹೋಗ್ತಾರೆ, ಒಟ್ಟಿಗೆ ಊಟವನ್ನು ಸಹ ಮಾಡ್ತಾರೆ. ಇನ್ನೂ ಕೂಡ ಅವರು ಮಂಡ್ಯ ಮಳವಳ್ಳಿಗೆ ಹೋಗಿಲ್ಲ, ತಮ್ಮ ಮನೆಗೆ ಹೋಗಿಲ್ಲ. ಅವರ ತಂದೆ ತಾಯಿ ಸಹ ಮತ್ತೆ ಊರಿನವರು ಕಂಪ್ಲೀಟ್ ಆಗಿ ಸೆಲೆಬ್ರೇಷನ್ ಮಾಡೋಕ್ಕೆ ಕಾಯ್ತಿದ್ದಾರೆ. ಸೊ ಇವತ್ತು ಸಂಜೆ ಅಥವಾ ನಾಳೆ ಹೋಗುವಂತಹ ಸಾಧ್ಯತೆ ಇದೆ. ಬಹಳಷ್ಟು ಖುಷಿಯಲ್ಲಿ ತೇಲುತ್ತಿದ್ದಾರೆ ಅಂತ ಹೇಳ್ಬೋದು ಗಿಲ್ಲಿ ನಟ. ಮತ್ತೆ ಸಾಕಷ್ಟು ಕೂಡ ಇಂಟರ್ವ್ಯೂಗಳಿಗಾಗಿ ಕಾಲ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್ ಶೋಗಳು ಒಪ್ಕೋತಾರೆ, ಮೂವೀಸ್ಗಳಲ್ಲಿ ಮಾಡ್ತಾರೆ. ಹಲವಾರು ಕಡೆ ಗೆಸ್ಟ್ ಆಗಿ ಹೋಗೋಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ, ಕರೀತಾ ಇದ್ದಾರೆ. ಸೊ ಇದಿಷ್ಟೊಂದೆಲ್ಲ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ ಗಿಲ್ಲಿ ನಟ. ಕಂಪ್ಲೀಟ್ ಇನ್ನ ಒಂದು ವರ್ಷಗಳ ಕಾಲ ಬ್ಯುಸಿ. ಸುದೀಪ್ ಸರ್ ಅವರು ಕೂಡ ಫುಲ್ ಖುಷಿ ಪಡ್ತಾರೆ. ಮತ್ತೆ ಪ್ರಿಯಾ ಮೇಡಮ್ ಕೂಡ ಬೆಸ್ಟ್ ವಿಶೇಷನ ತಿಳಿಸ್ತಾರೆ. ಒಂದು ಅದ್ಭುತವಾದಂತಹ ಸಮಯ ಸುದೀಪ್ ಸರ್ ಅವರ ಮನೆಯಲ್ಲಿ ಕಳೀತಾರೆ. ನಿಜವಾಗ್ಲೂ ಕೂಡ ಖುಷಿಯಾಗಿದೆ ಗಿಲ್ಲಿ ನಟಗೆ. ಏನ್ ಹೇಳಬೇಕು ಅವರಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಗೊತ್ತಾಗ್ತಿಲ್ಲ, ತಲೆನ ಓಡ್ತಾ ಇಲ್ಲ. ಇಷ್ಟೊಂದು ಜನರ ಪ್ರೀತಿಯನ್ನ ಗಳಿಸಿರುವಂತಹ ಗಿಲ್ಲಿ ನಟ ಸ್ವಲ್ಪ ಈಗ ಸ್ವಲ್ಪ ಶಾಕ್ ನಲ್ಲಿದ್ದಾರೆ, ಕನ್ಫ್ಯೂಸ್ ಸಹ ಆಗಿದ್ದಾರೆ. ಇಷ್ಟೊಂದು ಜನ ವೋಟ್ ಮಾಡಿದಾರಲ್ಲ ಅಂತ ಅವ್ರಿಗೂ ಕೂಡ ನಂಬೋಕೆನೆ ಆಗ್ತಾ ಇಲ್ಲ, ಒಂದು ಕನಸಿನ ರೀತಿಯ ಫೀಲ್ ಆಗ್ತಾ ಇದೆ. ಅಂಥದ್ರಲ್ಲೂ ಕೂಡ ಗಿಲ್ಲಿ ನಟಗೆ ಸುದೀಪ್ ಸರ್ ಒಂದು ದೊಡ್ಡ ಶಕ್ತಿಯಾಗಿ ನಿಂತು ಸಪೋರ್ಟ್ ಅನ್ನ ಮಾಡೋದು. ಇದಕ್ಕಿಂತ ಗುಡ್ ನ್ಯೂಸ್ ಪ್ಲಸ್ ಪಾಯಿಂಟ್ ಇನ್ನೇನಿದೆ ಅಲ್ವಾ? ನೀವು ಕೂಡ ವೋಟ್ ಹಾಕಿದ್ರೆ ಎಷ್ಟು ವೋಟ್ ಹಾಕಿದ್ರೆ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಬೇಗ ಮತ್ತೊಮ್ಮೆ ಗಿಲ್ಲಿ ನಟ ಕಾಣಿಸ್ಕೊಳ್ಳಿ.